ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಕಂಪ್ಯೂಟರ್ನ ಕುರಿತ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, dash is the smallest unit of data in a computer. ಡೇಟಾದ ಒಂದು ಸ್ಮಾಲೆಸ್ಟ್ ಯೂನಿಟ್ ಯಾವುದು ಅನ್ನುವಂಥ ಪ್ರಶ್ನೆ. ಗಿಗಾಬೈಟ್, ಬಿಟ್, ಬೈಟ್, ಟೆರಾಬೈಟ್. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ bit. Bit is the smallest unit of data in a computer. Eight bit ಕೂಡಿದ್ರೆ ಒಂದು ಬೈಟ್ ಆಗುತ್ತೆ. One zero two four bytes ಕೂಡಿದ್ರೆ ಒಂದು ಕಿಲೋ ಬೈಟ್ ಆಗುತ್ತೆ. One zero twenty one zero two four kilo bytes ಕೂಡಿದ್ರೆ one megabyte ಆಗುತ್ತೆ. One zero two four megabytes ಕೂಡಿದ್ರೆ one gigabyte ಆಗುತ್ತೆ. One zero two four gigabytes ಕೂಡಿದ್ರೆ one terabyte ಆಗುತ್ತೆ. ಮುಂದಿನ ಪ್ರಶ್ನೆ, which of the following is not an antivirus software? Avast, Linux, Norton, Kaspersky. ಸರಿಯಾದಂಥ ಉತ್ತರ ಯಾವುದಂದರೆ ಲೈನಕ್ಸ್ ಅನ್ನುವಂಥದ್ದೊಂದು ಆ್ಯಂಟಿವೈರಸ್ ಸಾಫ್ಟ್ವೇರ್ ಅಲ್ಲ, ಇದೊಂದು ಸಿಸ್ಟಮ್ ಸಾಫ್ಟ್ವೇರ್ ಆಗಿರುವಂಥದ್ದು. ಮುಂದಿನ ಪ್ರಶ್ನೆ, in which in the context of digital computer which of the following pairs of digits is refer to as binary code? ಅಂದರೆ ಬೈನರಿ ಕೋಡ್ ಅಂತ ಹೇಳಿ ಯಾವುದಕ್ಕೆ ಕರಿತೀವಿ ಕಂಪ್ಯೂಟರ್ ಲ್ಯಾಂಗ್ವೇಜಲ್ಲಿ? Three and four, zero and one, two and three, one and two. ಸರಿಯಾದಂಥ ಉತ್ತರ ಯಾವುದಂದರೆ ಜೀರೋ ಆ್ಯಂಡ್ ಒನ್. ಮುಂದಿನ ಪ್ರಶ್ನೆ, which unit of the computer is consider as the brain of the computer? ಕಂಪ್ಯೂಟರ್ನ ಮೆದುಳು ಅಂತ ಹೇಳಿ ಯಾವುದಕ್ಕೆ ಕರಿತೀವಿ? Memory unit, input unit, C P U, output unit. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ ಅದು C P U. C P U ಅಂದರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. ಮುಂದಿನ ಪ್ರಶ್ನೆ, what is the full form of P ROM? P ROM ಅಂದರೆ ಏನು ಅನ್ನೋ ಒಂದು ಪ್ರಶ್ನೆ ಇದೆ. Program read only memory, primary read only memory, programmable read only memory, program read output memory. ಸರಿಯಾದಂಥ ಉತ್ತರ ಪ್ರೋಗ್ರಾಮೇಬಲ್ ರೀಡ್ ಓನ್ಲಿ ಮೆಮೊರಿ. ಮುಂದಿನ ಪ್ರಶ್ನೆ, in the context of computing what is the full form of U R L? ಅಂದರೆ you are L ಅಂದರೆ ಏನು? Undistributed resource locator, unified resource locator, uniform resource locator, uniform region locator. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಂದರೆ ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್ ಅನ್ನುವಂಥದ್ದು. Which of the following device is not use enter data into a computer? ಅಂದರೆ ಕಂಪ್ಯೂಟರ್ನಲ್ಲಿ ಡಾಟಾವನ್ನು ನಾವು ಇನ್ಪುಟ್ ಮಾಡೋದಿಲ್ಲ, ಅದು ಯಾವ ಡಿವೈಸಿಂದ? ಸಾರಿ, ಅಂದರೆ ಯಾವ ಡಿವೈಸಿಂದ ನಾವು ಡಾಟಾವನ್ನು ಇನ್ಪುಟ್ ಮಾಡೋದಿಲ್ಲ ಮಾಡಿ ಮಾಡೋದಿಲ್ಲ ಅಂತ ಕೇಳಿದ್ದೀವಿ ಇಲ್ಲಿ. ಮೌಸ್, ಕೀಬೋರ್ಡ್, ಸ್ಕ್ಯಾನರ್, ಮಾನಿಟರ್. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಂದರೆ ಮಾನಿಟರ್. ಮಾನಿಟರ್ ಮುಖಾಂತರ ನಾವು ಯಾವುದೇ ರೀತಿಯ ಡಾಟಾವನ್ನು ಇನ್ಪುಟ್ ಮಾಡೋದಿಲ್ಲ. ಮೌಸ್, ಕೀಬೋರ್ಡ್, ಸ್ಕ್ಯಾನರ್ ಮುಖಾಂತರ ನಾವು ಡಾಟಾವನ್ನು ಇನ್ಪುಟ್ ಮಾಡ್ಬೋದು. ಮುಂದಿನ ಪ್ರಶ್ನೆ, which of the following is not an input device of a computer? ಅಂದರೆ ಇನ್ಪುಟ್ ಡಿವೈಸ್ ಯಾವುದು ಅನ್ನುವಂಥದ್ದು. Speaker, printer, scanner, monitor. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ ಸ್ಕ್ಯಾನರ್ ಅನ್ನುವಂಥದ್ದು ಒಂದು ಇನ್ಪುಟ್ ಡಿವೈಸ್ ಆಗಿರುತ್ತೆ. ಸ್ಪೀಕರ್, ಪ್ರಿಂಟರ್, ಮಾನಿಟರ್ ಇವೆಲ್ಲವೂ ಕೂಡ output device. Transistors belongs to which of the following generation of the computer? ಅಂದರೆ ಟ್ರಾನ್ಸಿಸ್ಟರ್ನ ಯಾವ ಒಂದು ಜನ್ರೇಷನಲ್ಲಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು? First, second, third and fourth. ಸರಿಯಾದಂಥ ಉತ್ತರ ಯಾವುದು ಅಂದ್ರೆ ಅದು ಸೆಕೆಂಡ್ ಜನ್ರೇಷನಲ್ಲಿ ಟ್ರಾನ್ಸಿಸ್ಟರ್ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಜನ್ರೇಷನಲ್ಲಿ ವ್ಯಾಕ್ಯೂಮ್ ಟ್ಯೂಬ್ಸ್ಗಳನ್ನು ಯೂಸ್ ಮಾಡ್ತಾಯಿದ್ರು. ಫಸ್ಟ್ ಜನ್ರೇಷನ್ ವ್ಯಾಕ್ಯೂಮ್ ಟ್ಯೂಬ್ಸು, ಸೆಕೆಂಡ್ ಜನ್ರೇಷನಲ್ಲಿ ಸೆಕೆಂಡ್ ಜನ್ರೇಷನ್ನಲ್ಲಿ ಟ್ರಾನ್ಸಿಸ್ಟರ್ಸ್, ಥರ್ಡ್ ಜನ್ರೇಷನಲ್ಲಿ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್, ಫೋರ್ತ್ ಜನ್ರೇಷನಲ್ಲಿ ಮೈಕ್ರೋ ಪ್ರೊಸೆಸರ್ಸ್ಗಳನ್ನು ಯೂಸ್ ಮಾಡ್ತಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದಂಥ ಕಂಪ್ಯೂಟರ್ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡಿದ್ದೀನಿ ಮಾಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಲೈಕ್ ಮಾಡಿ ಮತ್ತು ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.